ಎಲ್ಲ MALNAD MANE ಮಿತ್ರರಿಗೆ ನಮಸ್ಕಾರ. ದೊಡ್ಡ ಮರ ಒಂದು ಧರಾಶಾಹಿಯಾಗಿದೆ. ಮನುಷ್ಯನ ಮಾತ್ರ ಲೆಜೆಂಡ್ ಅಂತ ಕರೆಯೋದಲ್ಲ, ನಮ್ಮ ಭಾಗಗಳಲ್ಲಿ ಮರಗಳು ಕೂಡ ಕಥೆಯನ್ನು ಹೇಳ್ತವೆ. ಇರುವಂಥದ್ದು CCRI ಹೋಗುವಂಥ, ಸಿಗೋಡಿಂದ CRSಗೆ ಹೋಗುವಂಥ ದಾರಿ. ಇಲ್ಲಿ ಒಂದೆರಡು ಜಾಗ ಇತ್ತು. ಆ ಎರಡು ಜಾಗದಲ್ಲಿ ಮಾತ್ರ ಜನಗಳು ಭಯಭೀತರಾಗಿ ಓಡಾಡುವಂಥ ಜಾಗ. ನಿಮಗೆ ಮಲೆನಾಡಲ್ಲಿ ಈ ಭಾಗದಲ್ಲಿ ಓಡಾಡಿದಾಗ ಎಲ್ಲ ಗೊತ್ತಿರುತ್ತೆ. ತುಂಬ ಆಕ್ಸಿಡೆಂಟ್ ಆಗುವಂಥ ಜಾಗಗಳು, ತುಂಬ ಭಯಪಡಿಸಿದಂಥ ಜಾಗಗಳು, ತುಂಬ ಜನ ಬಿದ್ದಂಥ ಜಾಗಗಳು ಕೆಲವೊಂದಷ್ಟು ಇದೆ. ಆ ಜಾಗದಲ್ಲಿ ಬಂದಾಗ ಯಾವತ್ತೂ ಭಯ ಇದ್ದೇ ಇರುತ್ತೆ. ಅಂಥ ಜಾಗಗಳಲ್ಲಿ ಎರಡು ಜಾಗಗಳು ಈ ಭಾಗದಲ್ಲಿ CRS ಇಂದ ಸಿಗೋಡು, ಸಿಗೋಡಿಂದ CRS ಕಡೆ ಹೋಗಬೇಕಾದ್ರೆ ಎರಡು ಜಾಗಗಳನ್ನು ನಾವು ಯಾವತ್ತು ತುಂಬ ಗಂಭೀರವಾಗಿ ತಗೊಂಡಂಥ ಜಾಗ ಯಾವುದು ಅಂತಂದರೆ, ಒಂದು ಇದು ಬಸರಿ ಮರ ಅಂತ ಕರಿತೀವಿ ಇದನ್ನು, ಈ ಜಾಗ. ಅದು ಬಿಟ್ಟರೆ ಸಹ ಇರುವಂಥ CCRI ಹತ್ರ ಇರುವಂಥ ಕೆಂಪು ಗೇಟ್ ಅಂತ ಇದೆ. ಆ ಕೆಂಪು ಗೇಟ್ ಹತ್ರನೂ ರಾತ್ರಿ ಹೊತ್ತಲ್ಲಿ ಒಂದು 10 ಗಂಟೆ ನಂತರ ಆ ರಸ್ತೆಯಲ್ಲಿ ಒಬ್ಬೊಬ್ಬರೇ ಹೋಗೋಕ್ಕೆ ಸಿಕ್ಕಾಪಟ್ಟೆ ಭಯ ಪಡುವಂಥ ಜಾಗ ಅದು. ಇದು ಗಡಿ ಅಥವಾ ಗಡು ಅಂತಾರೆ. ಈ ಗಡಿಯಾರ ಎಲ್ಲ ಕೊಡುವಂಥದ್ದು ಎಲ್ಲ ನಡೆಯುತ್ತೆ, ಅದೆಲ್ಲ ಇಲ್ಲೇ ಕೊಡ್ತಿರುವಂಥದ್ದು. ಅದಕ್ಕೆ ಹೇಳಿದೆ ನಾನು, ಅದೊಂದು ಲೆಜೆಂಡ್ ಮರ ಇದು. ಈ ಮರ ನೋಡಿದರೆ ಭಯ ಪಡ್ತಿದ್ರು. ಈ ಮರ ಬಿದ್ದಾಗ ನನಗೆ ಅನಿಸಿದಂಥ ಒಂದಷ್ಟು ನೆನಪಾದಂಥ ಒಂದು ಕಥೆಗಳು ಇಲ್ಲಿ ಹೇಳ್ತಾ ಹೋಗ್ತೀನಿ. ತುಂಬ ಲ್ಯಾಗ್ ಆಗ್ಬೋದು, ತೊಂದರೆ ಇಲ್ಲ. ಬಟ್ ಇಲ್ಲಿ ಗೊತ್ತಿದ್ದವರು, ಈ ಭಾಗದಲ್ಲಿ ವಾಸ ಮಾಡಿದಂಥವ್ರಿಗೆ ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಗೊತ್ತಿರುತ್ತೆ. ಮತ್ತು ಮಲೆನಾಡಲ್ಲಿ ಈ ಥರ ಒಂದು ಇದೆಯಾ ಅಂತ ನಮಗೆ ಅನ್ನಿಸ್ತಾ ಹೋಗುವಂಥದ್ದು ಬೇರೆ ಕಡೆಯಿಂದ ವಿಡಿಯೋ ನೋಡಿದವ್ರಿಗೆ. ನೆನಪಿರುವಂಥ ಒಂದೆರಡು ಘಟನೆಗಳನ್ನು ಹಾಗೆ ಹೇಳ್ತಾ ಹೋಗ್ತೀನಿ ಈ ಮರದ ಬಗ್ಗೆ. ಯಾಕಂದರೆ ನಿನ್ನೆ ಇದರ ಜೀವನ ಕಳೆದುಕೊಂಡಿದೆ. ಆ ಕಾರಣದಿಂದಾಗಿ ನಾನು ಒಂದಷ್ಟು ನನಗೆ ನೆನಪಿರುವಂಥ ಮತ್ತು ನನ್ನ ಪರ್ಸ್ನಲ್ ಅನುಭವಗಳು ಮತ್ತು ಸುತ್ತಮುತ್ತ ಇರುವಂಥ ಒಂದಷ್ಟು ಕಥೆಗಳನ್ನು, ಗೊತ್ತಿರುವಂಥ ಕಥೆಗಳನ್ನು ಹೇಳ್ತಾ ಹೋದರೆ, ಈ ಮರ ಅಂದರೆ ಸಾಕು, ಅಲ್ಲಿಂದ ಇಲ್ಲಿವರೆಗೆ ಏನಿತ್ತು ಭಯ. ಆಗಿನ ಕಾಲದಲ್ಲಿ ನಮ್ಮ ಪರಿಚಯದೊಬ್ಬರು ಇದೇ ಊರಿನವರು ಇಲ್ಲಿಂದ ಹಂದಿ ಮಾಂಸವನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಒಬ್ಬರಿಗೆ ಈ ಭಾಗದಲ್ಲಿ ಬರ್ತಾ ಇರಬೇಕಾದ್ರೆ, ಹಿಂಗೆ ನಡ್ಕೊಂಡ್ ಬರ್ತಿರ್ಬೇಕಾದ್ರೆ, ಇದು ಕಡುಗತ್ಲ ಅಂತ ಅನ್ಕೊಳ್ಳಿ, ಹಗ್ಲೊತ್ತಲ್ಲಿ ನಿಂತು ಮಾತಾಡ್ತಿದ್ದೀನಿ. ಆದರೆ ರಾತ್ರಿ ಹೊತ್ತಲ್ಲಿ 8, 8:30 ಅಷ್ಟೊತ್ತಿಗೆ ಏನಾಗುತ್ತೆ, ಈ ಭಾಗದಲ್ಲೆಲ್ಲ ಸಂಚಾರಗಳು ನಿಂತೋಗ್ಬಿಡುತ್ತೆ, ಮನುಷ್ಯರು ಯಾರೂ ಇರೋದೇ ಇಲ್ಲ ಅಂತ ಸಂದರ್ಭದಲ್ಲಿ ನಾನು ನಡ್ಕೊಂಬರ್ಬೇಕಾದ್ರೆ ಕತ್ಲಿರುತ್ತೆ ಸಿಕ್ಕಾಪಟ್ಟೆ, ಎರಡು ಬದಿಯಲ್ಲಿ ಕಾಡು. ನಡ್ಕೊಂಬರ್ಬೇಕಾದ್ರೆ ಇಲ್ಲಿ ಈ ಭಾಗದಲ್ಲಿ ಹಿಂಗೆ ಬಂದಾಗ ಏನು ಆ ಪ್ಲಾಸ್ಟಿಕ್ ಕವರಲ್ಲಿ ಇಟ್ಕೊಂಡಂಥ ಒಂದಷ್ಟು ಮಾಂಸದ ತುಂಡುಗಳು ಕೆಳಗೆ ಬಿದ್ದು ಬಿಡ್ತಂತೆ. ಬಿದ್ದ ನಂತರ ಇದ್ದಕ್ಕಿದ್ದಂಗೆ ಯಾಕೋ ಒಂದಷ್ಟು ಹರಡ್ದಂಗೆ, ದೂರ ದೂರ ಹರಡ್ದಂಗೆ ಆಯ್ತಂತೆ. ಇವ್ರು ನೋಡ್ತಿದ್ದಂಗೆ ಅವೆಲ್ಲ ನಡೆದೋಯ್ತು. ಆಮೇಲೆ ಏನು ಮಾಡಿದ್ರು ಇವರು, ಅವಾಗೆಲ್ಲ ಮಾಂಸಕ್ಕೆ ಸ್ವಲ್ಪ ಕಷ್ಟನೇ ಇದ್ದಿದ್ದರಿಂದ ಇವ್ರೇನು ಮಾಡಿದ್ರು, ಎಲ್ಲ ವಾಪಸ್ ಹಾಕಿ ಅದನ್ನು ಬಾಚಿ ಹೆರ್ಕಿ ತೊಗೊಂಡೋಗಿ ಅದನ್ನು ಸಾಂಬಾರು ಮಾಡಿದ್ರಂತೆ. ಸಾಂಬಾರು ಮಾಡಿದ ನಂತರ ಅಷ್ಟು ತಿನ್ನಲಿಕ್ಕೂ ಆಗಲಿಲ್ಲಂತೆ, ಅಷ್ಟು ಸಪ್ಪೆ ಇತ್ತಂತೆ, ಅದು ಚೆನ್ನಾಗೂ ಇದ್ದಿಲ್ಲಂತೆ ಅಂತ ಹೇಳ್ಬಿಟ್ಟು ಒಂದು ಮಾತು. ಅದಾದ ನಂತರ ತುಂಬ ಜನ ಏ ನನಗೂ ಆಗಿತ್ತು ಈ ಥರ, ನನಗೂ ಆಗಿತ್ತು ಈ ಥರ ಅಂತ ಹೇಳ್ಬಿಟ್ಟು ಹೇಳಿ ಅವರವರೇ ಮಾತಾಡ್ಕೊಂಡಿದ್ದಂಥ ದಿನಗಳು ತುಂಬ ಇತ್ತು. ಆನಂತರ ಇದೇ ಭಾಗದಲ್ಲಿ ನನ್ನ ತಂದೆ ಆಚೆಯಿಂದ ಈಚೆ ಬರ್ತಾಯಿದ್ರು ಸೈಕಲಲ್ಲಿ. ಅವರು ಬಂದಾಗಲೂ ಕೂಡ ಇಲ್ಲಿ ಬಿದ್ದು ಒಂದು ದೊಡ್ಡ ಆಕ್ಸಿಡೆಂಟ್ ಥರ ಆಗಿತ್ತು. ಅವ್ರು ಬಿದ್ದಿದ್ದು ಬರೀ ಸೈಕಲಿಂದ. ಇದು ಈಗಿನ ಉದಾಹರಣೆ ಅಲ್ಲ, 25 ವರ್ಷಕ್ಕೂ ಮೇಲಿನ ಉದಾಹರಣೆ ಕೊಡ್ತಿದ್ದೀನಿ. ಒಂದು ಸಣ್ಣ ಇಲ್ಲಿಂದ ಒಂದು ಸೈಕಲಲ್ಲಿ ಬಿದ್ದರೆ ಎಷ್ಟು ಗಾಯ ಆಗ್ಬೋದು, ಆದರೆ ಒಂದು ಸ್ಪೀಡಲ್ಲಿ ಒಂದು 60 ಕಿಲೋಮೀಟರ್ ಸ್ಪೀಡ್ ಗಾಡಿಯಲ್ಲಿ ಬಿದ್ದಷ್ಟು ಗಾಯ ಆಗಿತ್ತು ಅವ್ರಿಗೆ. ಫುಲ್ಲು ಮುಖದ ಹತ್ರ ಎಲ್ಲ ಕಟ್ ಮಾರ್ಕ್ಗಳೇ ತುಂಬ ಆಗಿತ್ತು. ಅದು ಕೂಡ ಇವತ್ತು ನೆನಪಿಸ್ಕೊಳ್ತೀನಿ. ಈ ವಿಷಯ ಬಂದಾಗ ಈ ಮರ ಬಿದ್ದಿದೆ ನೆನೆಸ್ಕೊಳ್ತೀನಿ. ಅಷ್ಟು ಭಯ ಇರುವಂಥ ಜಾಗ ಇದು. ರಾತ್ರಿ ಹೊತ್ತಲ್ಲಿ ಯಾರೂ ಇಲ್ಲಿಗೆ ಬರ್ತಾ ಇದ್ದಿಲ್ಲ. ಆ ರೀತಿಯಾದಂಥ ಒಂದು ಜಾಗ, ಆ ರೀತಿಯಾದಂಥ ಒಂದು ಮರ. ಮತ್ತು ಈ ಮರದಲ್ಲಿ ದೆವ್ವ ಇದೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಇಲ್ಲಿನ ಊರಿನ ಜನರು ಸಾಧಾರಣವಾಗಿ ನಂಬಿಕೆ ಇಟ್ಟಿರುವಂಥದ್ದು. ಒಂದು ಬಾರಿ ಬೇಕಾದ್ರೆ ಕೇಳಿ ನೋಡ್ಬೋದು. ಆದರೆ ಈಗಿನ ಯಂಗ್ಸ್ಟರ್ಗಳಿಗೆ ಅಷ್ಟು ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಹಳಬರಿಗೆ ನೀವೇನಾದರೂ ಕೇಳಿದ್ರೆ ಅವರಿಗೆ ಬಹಳ ಮಾಹಿತಿ ಇದೆ. ಮತ್ತು ಇನ್ನೊಂದು ಘಟನೆ ಏನು ಅಂತಂದರೆ, ನಾನು ಇಲ್ಲಿ ಬರಬೇಕಾದ್ರೆ ಬಿಳಿ ಬಣ್ಣದ ಹಂದಿಗಳನ್ನು ಒಂದು 3 ಹಂದಿ, ದೊಡ್ಡ ದೊಡ್ಡ ಗಾತ್ರದ ಹಂದಿನ ಇಲ್ಲಿ ನೋಡಿದ್ದೀನಿ. ಅದೇನಾದರೂ ಇರ್ಬೋದು, ಬಿಳಿ ಬಣ್ಣದ ಹಂದಿ, ಅದೇನು ಆ ಮರದ ಬಣ್ಣ ಇದೆ ಅದೇ ಥರ ರಾತ್ರಿ ಹೊತ್ತಲ್ಲಿ, ಅಂದರೆ ಆಸುಪಾಸು ಒಂದು 3, 3:30 ನಾನೆಲ್ಲೋ ಹೋಗಿದ್ದೆ, ಬರ್ತಾ ಇರಬೇಕಾದ್ರೆ ನನಗೆ ಈ ಜಾಗದಲ್ಲಿ ಸಿಕ್ಕಿತ್ತು ಅಂಥ ಮರ ಇದು. ಏನೇನೋ ಕತೆ, ಏನೇನೋ ಒಂದಷ್ಟು ಹಿನ್ನೆಲೆಗಳನ್ನು ಹೊಂದಿದಂಥ ಮರ ಇವತ್ತಿಗೆ ಅಡ್ಡ ಬಿದ್ದಿದೆ. ಒಂದೇನೋ ಒಂಥರ ಬೇಜಾರು, ಯಾಕೆಂದರೆ ನಮ್ಮ ಜೊತೆನೇ ಇದ್ದಂಥ, ನಮ್ಮ ಜೊತೆನೇ ಬೆಳೆದಂಥ ಒಂದು ಮರ ಬಿದ್ದಿದೆಯಲ್ಲ ಅಂತ. ಓಕೆ, ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಮುಂದಿನ ಯಾವುದಾದ್ರೂ ವಿಚಾರಗಳಿದ್ದರೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.